ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಲಿಕ್ಕೆ ನಮಗೆ ಎಲ್ಲ ರೀತಿಯಿಂದ ಮಾರ್ಗದರ್ಶನ ನೀಡ್ತಿರುವವರು ಸತೀಶ್ ಜಿ ಅವರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ. ಅವರನ್ನು ಕೂಡ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಬ್ಯಾಂಗ್ಳೂರಿಂದ ಆಗಮಿಸತಕ್ಕಂತಹ ಹಂಡ್ರೆಡ್ ಪರ್ಸೆಂಟ್ ಮೆಮೊರಿ ಕಾರ್ಯಕ್ರಮವನ್ನು ನಡೆಸುವ ರಾಘವೇಂದ್ರ ಜಿ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ನಮ್ಮ ಸ್ಥಳೀಯರಾದಂಥ ಆತ್ಮೀಯರಾದಂಥ ಮುರಳೀಕೃಷ್ಣ ಕಾಮತ್ ಕೂಡ ವೇದಿಕೆಯಲ್ಲಿದ್ದಾರೆ, ತಮ್ಮ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಸಂಸ್ಕೃತಿ ವಿದ್ಯಾಕೇಂದ್ರ ಪರವಾಗಿ, ಬ್ಯಾಂಗಲೂರು ಹೆಡ್ ಆಫೀಸು ಪರವಾಗಿ ಎಲ್ಲರಿಗೂ ಸ್ವಾಗತ ಬಯಸ್ತೇನೆ. ಸಂತೋಷದ ಸುದ್ದಿ ಏನಪ್ಪ ಅಂದರೆ, ನಾವು ಪ್ರತಿ ವರ್ಷ ವಿಶ್ವ ಹೃದಯ ಸಮ್ಮೇಳನ ಮಾಡ್ತಾ ಇದ್ದೀವಿ. ವಿಶ್ವ ನಮ್ಮ ಪೂಜ್ಯ ಗುರುಜಿ ಋಷಿ ಪ್ರಭಾಕರ್ ಅವರು ಸುಮಾರು ನಲವತ್ತು ವರ್ಷ ಹಿಂದೆನೆ ಅವರು ಹೇಳಿದ್ದಾರೆ, ಇದನ್ನು ನಡೆಸ್ತಾ ಬರಬೇಕು ಅಂತ. ಅವರು ಇದ್ದಾಗಲೂ ಕೂಡ, ಅವ್ರ ಕಾಲದಲ್ಲೂ ಕೂಡ ಇದು ನಡೀತಾ ಬಂತು. ಸೊ ಇದು ಪ್ರತಿ ವರ್ಷ ನಾವು ಡಿಸೆಂಬರ್ ಎಂಡಲ್ಲಿ ಒಂದು ತೀರ್ಥ ಕ್ಷೇತ್ರದಲ್ಲಿ ಅಥವಾ ಒಂದು ಇಂಪಾರ್ಟೆಂಟ್ ಜಾಗದಲ್ಲಿ ಈ ಕಾರ್ಯಕ್ರಮನ, ವಿಶ್ವ ಹೃದಯ ಸಮ್ಮೇಳನ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ತಿರುಪತಿ, ಜಗನ್ನಾಥ್ ಪುರಿ, ದ್ವಾರಕಾ ಮತ್ತು ಪಂಢರಪುರಂ, ಧರ್ಮಸ್ಥಳ, ಉಡುಪಿ ಎಲ್ಲ ಕಡೆಗೂ ಹಲವಾರು ತೀರ್ಥಕ್ಷೇತ್ರದಲ್ಲಿ ನಾವು ಇದನ್ನು ಮಾಡಿದ್ದೀವಿ ಈ ಕಾರ್ಯಕ್ರಮ. ಹಾಗೆಯೇ ಎಲ್ಲ ರಾಜ್ಯದಲ್ಲೂ ಕೂಡ, ನಮ್ಮ ಭಾರತ ದೇಶದಲ್ಲಿ ಎಲ್ಲ ರಾಜ್ಯದಲ್ಲೂ ಕೂಡ ನಾವು ಮಾಡ್ತಾ ಇದ್ದೀವಿ. ಯಾಕೆ ಇದನ್ನು ಮಾಡೋದು ಉದ್ದೇಶ ಮೇನ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ಧ್ಯಾನಿಗಳೆಲ್ಲ ಇದ್ದಾರೆ. ಸೊ ಸಿದ್ಧ ಸಮಾಧಿ ಯೋಗ ಕಾರ್ಯಕ್ರಮ ಮಾಡಿದವರು ಅವರೆಲ್ಲ ವರ್ಷಕ್ಕೊಂದ್ಸತಿ ಸಂಘಟನೆ ಮಾಡೋದು, ಒಂದು ಪಾದಯಾತ್ರೆ ಮಾಡೋದು. ಪಾದಯಾತ್ರೆ ಮಾಡೋದ್ರಿಂದ ಅವರಿಗೆ ಆರೋಗ್ಯ ಚೆನ್ನಾಗಾಗತ್ತೆ ಅಂತ ಹೇಳಿ, ಮಾನಸಿಕ ದೈಹಿಕ ಅವರು ಎಲ್ಲ ಬಿಸ್ನೆಸ್ಸು ಸಂಸಾರನೆಲ್ಲ ಬಿಟ್ಟು ಬಂದಿರ್ತಾರೆ. ಹಾಗಾಗಿ ಪ್ರಕೃತಿನಲ್ಲಿ ಒಂದು ಒಳ್ಳೆ ಗಾಳಿ, ವಾತಾವರಣ, ಸೀನ್ರಿ ಇದನ್ನೆಲ್ಲ ನೋಡಿ ಮಾನಸಿಕ ಅವರು ಉತ್ತಮವಾಗಿ ಬೆಳೀತಾರೆ. ಸೊ ಅದನ್ನು ಪಾದಯಾತ್ರೆ ನಡೀತಾ ಇದೆ. ಇವತ್ತು ಬೆಳಗ್ಗೆ ಮಂಗಳೂರು ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರದ ಶಾಖೆಯಿಂದ ಇಲ್ಲಿಗೆ ಕುಕ್ಕೆ ಸುಬ್ರಹ್ಮಣ್ಯ ಕಡೆಗೆ ಬರ್ತಾ ಇದ್ದಾರೆ. ಸುಮಾರು ನೂರು ಜನ ಅಷ್ಟು ಆಗ್ತಾರೆ ಪಾದಯಾತ್ರೆಯಲ್ಲಿ. ಸೊ ಅವರೆಲ್ಲರನ್ನು ಕೂಡ ಪಾದಯಾತ್ರೆ ಮಾಡಿ ನಾಡಿದ್ದು ಗುರುವಾರ ಇಲ್ಲಿ ತಲುಪ್ತಾ ಇದ್ದಾರೆ. ಸೊ ಈ ಥರ ಗುರೂಜಿ ಅವ್ರದ್ದು ಉದ್ದೇಶ ಒಂದು ಪಾದಯಾತ್ರೆ. ಹಾಗೆ ಮೂರು ದಿವಸ ಶುಕ್ರವಾರ, ಶನಿವಾರ, ಭಾನುವಾರ ಅಂತ ಹೇಳಿ ಎಲ್ರಿಗೂ ಅನುಕೂಲ ಆಗಿದ್ದಂಥ ಮೂರು ದಿನ. ಆ ಮೂರು ದಿನದಲ್ಲಿ ಸರ್ವಧರ್ಮ ಸಮಭಾವ ಅಂತ ಅಂದರೆ ಯಾವುದಾದ್ರೂ ಒಂದು ಜಾತಿ ಆಗಿರ್ಬೋದು, ಯಾವುದೋ ಒಂದು ರಿಲಿಜನ್ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸು, ಸಿಖ್, ಪಾರ್ಸಿ ಎಲ್ಲ ಇದನ್ನು ಕೂಡ ನಾವು ಸೇರಿಕೊಂಡು ಈ ಥರ ಕಾರ್ಯಕ್ರಮನ ನಾವು ಹಮ್ಮಿಕೊಂತೀವಿ. ಸೊ ಇಲ್ಲಿ ಈ ಸತಿ ನಾವು ಎಲ್ಲ ಸ್ವಾಮೀಜಿಗಳು ಕೂಡ ಒಟ್ಟಿಗೆ ಸೇರಿದ್ದೀವಿ. ಸೊ ಯಾವುದು ಮೇಲೆ ಕೆಳಗಡೆ ಅಂತ ಹಾಗೇನಿಲ್ಲ, ಸರ್ವಧರ್ಮ ಸಮಭಾವ ಅಂತ. ಇದು ಹಿಂದೆ ನಮ್ಮ ಋಷಿಗಳೆಲ್ಲರೂ ಇದು ಕಾರ್ಯಕ್ರಮನೆಲ್ಲ ಮಾಡ್ತಾಯಿದ್ರು. ಎಲ್ಲ ಸಂಘಟನೆ ಸೇರಿ ಒಂದು ಜ್ಞಾನಿಗಳಿಗೆ ಒಬ್ಬ ಆಧ್ಯಾತ್ಮಿಕ ಚಿಂತನೆಗಾರರು, ಆಧ್ಯಾತ್ಮಿಕದಲ್ಲಿ ಬೆಳವಣಿಗೆಗೆ ಇಷ್ಟಪಟ್ಟವರು, ಇಚ್ಛೆ ಉಳ್ಳವರು, ಸಂಕಲ್ಪ ಮಾಡ್ದವರು ಅವರೆಲ್ಲರನ್ನು ಕೂಡ ಇಲ್ಲಿ ಬರ್ತಾರೆ. ಆಗ ಈ ಸ್ವಾಮೀಜಿಯವರು ಒಂದು ಮಾರ್ಗದರ್ಶನ, ಜೀವನ ಅಂದರೆ ಏನು, ಉನ್ನತ ಮಟ್ಟದಲ್ಲಿ ಎಲ್ಲ ಜೀವನ ಮಾಡಿದಂಥ ಮಹಾನ್ ವ್ಯಕ್ತಿಗಳೆಲ್ಲ ಇದ್ದಾರೆ, ಅವ್ರದ್ದು ಸಂದೇಶನೆಲ್ಲ ಏನು ಅಂತ ಸಂಕ್ಷಿಪ್ತವಾಗಿ ಈಗ ನಮಗೆ ಬೇಕಾಗಿದ್ದು, ಇವತ್ತೊಂದು ದಿವಸ ಬೇಕಾಗಿದ್ದು ಏನು ಅಂತ ಅದನ್ನು ಸಂದೇಶವನ್ನು ಆ ಸ್ವಾಮೀಜಿಗಳೆಲ್ಲರೂ ನಮಗೆ, ಯತಿಗಳು ಹಾಗೆ ಸಂತರು ಇವರೆಲ್ಲರೂ ಬಂದು ನಮಗೆ ಜೀವನದಲ್ಲಿ ಒಂದು ಮಾರ್ಗದರ್ಶನ ಕೊಡ್ತಾರೆ. ಯಾಕೆಂದರೆ ನಾವು ಇದೇ ಜೀವನ ಅಂತ ಇಟ್ಕೊಂಡಿರ್ತೀವಿ, ಕೆಲಸ ಮಾಡೋದೇ ಒಂದು ಜೀವನ, ದುಡ್ಡು ಮಾಡೋದೇ ಒಂದು ಜೀವನ, ಈ ಥರ ಮಾಡೋದೇ ಒಂದು ಜೀವನ ಅಂತ. ಅವರು ಜೀವನದ ಬಗ್ಗೆ, ಆಧ್ಯಾತ್ಮಿಕ ಬಗ್ಗೆ ಒಂದು ಚಿಂತನೆ ಕಾರ್ಯದಲ್ಲಿ ನಮಗೆಲ್ಲರಿಗೂ ಒಂದು ಉಪದೇಶ ಕೊಟ್ಟು ಒಂದು ಆಶೀರ್ವಾದ ಮಾಡಿ ನಮ್ಮ ಜೀವನ ಉತ್ತಮವಾಗಿ ಜೀವನ ಆಗಲಿ ಅಂತ ಹೇಳಿ ಒಂದು ಜವಾಬ್ದಾರಿಯುತ ಪ್ರಪಂಚದಲ್ಲಿ ಜೀವನ ಮಾಡೋದು ಹೇಗೆ ಅಂತ. ಅಂದರೆ ಪ್ರಪಂಚದಿಂದ ಉಪಯೋಗಿಸ್ಕೊಂಡು ನಾನು ಜೀವನ ಮಾಡೋದು ಅದು ತಾಮಸಕ್ಕಿಂದು, ರಜಸಿಕಲ್ಲಿ ನನ್ನಿಂದ ಪ್ರಪಂಚಕ್ಕೆ ಏನು ಕೊಡುಗೆ ಕೊಡ್ಬೋದು ಅಂತ. ಸೊ ನಾನು ಏನು ಮಾಡಿದ್ದೀನಿ ಪ್ರಪಂಚಕ್ಕೋಸ್ಕರ ಅಂತ ತನ್ನನ್ನು ತಾನು ನೋಡಿಕೊಂಡು ಜವಾಬ್ದಾರಿಯನ್ನು ಹೆಚ್ಚಿಗೆ ಮಾಡೋದಕ್ಕೆ ಒಂದು ಶಕ್ತಿ, ಒಂದು ಬಲವನ್ನು, ಒಂದು ಮಾರ್ಗದರ್ಶನವನ್ನು ಇಲ್ಲಿ ನಮಗೆ ಈ ಮೂರು ದಿವಸದಲ್ಲಿ ಆಗತ್ತೆ. ಸೊ ಎಲ್ಲರೂ ಕೂಡ ತಾವು ಬಂದು ಇದನ್ನು ಭಾಗವಹಿಸಿ, ಇದು ಎಲ್ ಎಲ್ಲರಿಗೂ ಅಂತ ಅಂತ ಹೇಳಿದ್ರೆ ಬರೀ ಧ್ಯಾನಿಗಳಿಗೆ ಮಾತ್ರ ಅಲ್ಲ, ಎಲ್ಲರೂ ಕೂಡ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇರೋ ಎಲ್ಲ ವ್ಯಕ್ತಿಗಳು ಕೂಡ ಆಗಮನ ಮಾಡಿ ಅದನ್ನು ಆಶೀರ್ವಾದ ಪಡಿಬೇಕಾಗಿ ಎಲ್ಲರನ್ನು ಕೇಳ್ಕೊತೀವಿ. ಹಾಗೆ ಮಾಧ್ಯಮಕದವರು ಅತಿ ಮುಖ್ಯ ಕಾರ್ಯಕ್ರಮ ಜವಾಬ್ದಾರಿ ಹೊಂದಿದ್ದಾರೆ. ಯಾಕೆಂದರೆ ಇದೆಲ್ಲ ಆಗೋದನ್ನು ಸ್ವಾಮೀಜಿನೆಲ್ಲ ಕರೆಸ್ಬೋದು, ಆದರೆ ಇದನ್ನು ಪ್ರಚಾರ ಮಾಡಿ ಸಂದೇಶನ ಎಲ್ಲರಿಗೂ ತ ತಲುಪೋ ಥರ. ಅಂದರೆ ಕೆಲವರು ಬ್ಯುಸಿ ಇರ್ತಾರೆ, ಬರೋಕ್ಕಾಗಲ್ಲ. ಅವ್ರ ಮನೆಯಿಂದಲೇ ಅವ್ರಿಗೆ ಈ ಸಂದೇಶ ಏನು ಹೇಳಿದ್ರು, ಸ್ವಾಮೀಜಿಗಳೆಲ್ಲ ಬಂದಿದ್ರಲ್ಲ, ಏನು ಸಂದೇಶ ಕೊಟ್ಟರು, ನಾವೇನು ಕಲಿಬೇಕು ಅಂತ ಮನೆಯಿಂದನೇ ಅವರು ಕೂತ್ಕೊಂಡು ಕೇಳೋ ಥರದ್ದನ್ನು ಮೀಡಿಯಾದವರು ತುಂಬ ಇಂಪಾರ್ಟೆಂಟ್ ರೋಲ್ ಇದೆ. ಕಾರ್ಯಕ್ರಮ ಮಾಡೋದು ದೊಡ್ಡದಲ್ಲ, ಅದನ್ನು ಪ್ರಚಾರ ಮಾಡೋವಂಥದ್ದು ಕೂಡ ಮೀಡಿಯಾದವರಿದೆ. ತಾವು ಇವತ್ತಿನ ದಿವಸ ಬಂದಿದ್ದೀರಾ, ಇದನ್ನು ಹೆಚ್ಚಿಗೆ ಜನಕ್ಕೆ ತಲುಪಲಿ, ಹೆಚ್ಚಿಗೆ ಜನಕ್ಕೆ ಬರಲಿ. ಜನ ಬಂದು ಎಲ್ಲರೂ ಮಧ್ಯಾಹ್ನ, ಬೆಳಿಗ್ಗೆ, ಸಾಯಂಕಾಲ, ರಾತ್ರಿ ಪ್ರಸಾದ ಇರುತ್ತೆ. ಎಲ್ಲರೂ ಪ್ರಸಾದ ಸ್ವೀಕರಿಸಿ ಅವ್ರ ಜೀವನ ಪಾವನವಾಗಲಿ ಅಂತ ಹೇಳಿ ನಾನು ನಿಮ್ಮನ್ನೆಲ್ಲರನ್ನ ಬೇಡ್ಕೊತೀನಿ. ಸರ್, ಯಾರು ಬೇಕಾದ್ರೆ ಬರ್ಬೋದು.
ಸೇರ್ಬೋದು. ಅಥವಾ ಎಲ್ಲೆಲ್ಲಿ ಎಸ್ ಎಸ್ ವೈನ ಯೂನಿಟ್ಗಳಿದೆಯೋ ಆ ಯೂನಿಟ್ಗಳಿಂದ ಎಲ್ಲ ಜನ ಬರ್ತಾರೆ.
ಹಾಂ, ಎಲ್ಲಾದರೂ ಯಾರು ಬೇಕಾದ್ರೆ ಬರ್ಬೋದು,
ಹ್ಞೂ
ಯಾರು ಬೇಕಾದ್ರೆ ಬರ್ಬೋದು.
ಬ
ಸೊ ಇದು ಮಾಡೋದು ಒಂದೊಂದು ಜಾಗದಲ್ಲಿ ಸಾರ್ವಜನಿಕರಿಗೋಸ್ಕರ ಮಾಡೋದು ಕಾರ್ಯಕ್ರಮ.
ಇದು ಪ್ರತಿ ವರ್ಷ ಮಾಡ್ತಾ ಬಂದಿದೆ.
ಹಾಂ, ಪ್ರತಿ ವರ್ಷ ಮಾಡೋದು.
ಯಾರು ಉದ್ಘಾಟನೆ ಮಾಡ್ತಾರೆ ಮತ್ತು ಹೇಗೆಲ್ಲ ಟೈಮ್ ಶೆಡ್ಯೂಲ್ ಹೇಗಿರ್ತದೆ?
ಬ ಬೆಳಿಗ್ಗೆ ಬ ಏನಾದರೂ ಇದ್ದರೆ ಪೂಜೆ ಇರುತ್ತೆ. ಈಗ ಇಪ್ಪತ್ತೇಳನೇ ತಾರೀಕು ಸಂಸ್ಥಾನ ಪೂಜೆ ಇದೆ ಇವ್ರದ್ದು, ಸ್ವಾಮೀಜಿ ಅವ್ರದ್ದು ಇದರಲ್ಲಿ. ಸೊ ಅಲ್ಲಿದ್ದು ಸಂಸ್ಥಾನ ಪೂಜೆ ಆದ ನಂತರ ಅವರು ಒಂಬತ್ತು ಒಂಬತ್ತು ಕಾಲಷ್ಟೊತ್ತಿಗೆ ವೇದಿಕೆಗೆ ಬರ್ತಾರೆ. ಅಲ್ಲಿ ಅದಾದ ನಂತರ ಅವರು ಸ್ವಲ್ಪ ಕಾರ್ಯಕ್ರಮ ಇರೋದ್ರಿಂದ ಅವ್ರು ಬೇಗ ಹೊರಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಇನಾಗ್ರೇಷನ್ ಆಗುತ್ತೆ ಮೊದಲನೇ ದಿವಸ. ಮತ್ತು ಅದು ಒಂದು ಒಂದೂವರೆವರೆಗೂ ಸನ್ಮಾನ ಇದ್ರದ್ದು ಎಲ್ಲ ಕಾರ್ಯಕ್ರಮ ಎಲ್ಲ ಮುಗಿಯುತ್ತೆ. ನಂತರ ಅನ್ನಪ್ರಸಾದ ಇರುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಮಧ್ಯಾಹ್ನ ಒಂದು ಸುಮಾರು ಮೂರು ಗಂಟೆಯಿಂದ ಮೂರುವರೆಯಿಂದ ಐದು ಐದೂವರೆವರೆಗೂ ಬೇರೆ ಬೇರೆ ಈ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇರೋದು, ಆರೋಗ್ಯ ಬಗ್ಗೆ ಚಿಂತನೆ, ವಿದ್ಯಾಭ್ಯಾಸದ ಚಿಂತನೆ, ಸೊ ಈ ಥರದ್ದು ಬೇರೆ ಬೇರೆ ಟಾಪಿಕ್ಸ್ನೆಲ್ಲ ನಾವು ತಗೊಂಡು ಒಂದೊಂದು ಚಿಂತನೆ ಮಾಡ್ತೀವಿ. ಸೊ ಮತ್ತು ನಮ್ಮ ಪೂಜ್ಯ ಗುರೂಜಿಯವರು ಏನು ಮಾಡಿದ್ದಾರೆ ಅದನ್ನು ತಲುಪಿಸ್ತೀವಿ. ಕೆಲವರು ಸ್ಕೂಲ್ ಟೀಚರ್ಸ್ ಎಲ್ಲ ಬರ್ತಾರೆ. ಸೊ ಹಾಗೆಯೇ ಆರೋಗ್ಯದಲ್ಲಿ ಕೆಲವು ಡಾಕ್ಟರ್ಸು ಬರ್ಬೋದು, ಯಾರು ಬೇಕಾದ್ರೆ ಬರ್ಬೋದು. ಇದನ್ನು ಯಾರು ಬೇಕಾದ್ರೆ ಸಲಹೆ ಕೊಟ್ಟು ಒಟ್ಟಿನಾಗೆ ನಮ್ಮ ಪ್ರಪಂಚದಲ್ಲಿರೋರು ಎಲ್ಲರೂ ಕೂಡ ಇನ್ನೂ ಚೆನ್ನಾಗಿರಲಿ ಅಂತ ಹೇಳಿ ಇದನ್ನು ಈ ಕಾರ್ಯಕ್ರಮ ಮಾಡ್ತೀವಿ. ಅದು ತುಂಬ ಹಲವಾರು ಜನ ಇದ್ದಾರೆ, ಹಲವಾರು ಜನ ಇರ್ತಾರೆ, ಟ್ರೈನ್ ಆದವರೆಲ್ಲ ಇರ್ತಾರೆ.
ಇರ್ತಾರೆ.
ಸೊ ಎಲ್ಲರೂ ನಾವು ಶೇರ್ ಮಾಡ್ಕೊಳ್ಳೋದಷ್ಟೇ, ಹಂಚ್ಕೊಳ್ಳೋದು. ಒಬ್ರೊಬ್ರದ್ದು ಒಂದೊಂದು ಒಪಿನಿಯನ್ ಇರುತ್ತೆ, ಅವರೇನೋ ಕಂಡು ಹಿಡ್ದಿರ್ತಾರೆ. ಸೊ ಇದು ತುಂಬ ಏನೋ ಅನುಕೂಲ, ಈಸಿ ಮಾರ್ಗ. ಸೊ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ತಾರೆ, ಉತ್ತಮವಾಗಿ ರಿಸಲ್ಟ್ ಕೊಡೋವಂಥದ್ದು. ಸೊ ಆ ಥರದ್ದೆಲ್ಲ ಅದನ್ನು ನಡೆಯುತ್ತೆ.
ಈಗ ನೀವು ಶಿಕ್ಷಕರೆಲ್ಲ ಬರ್ತಾರೆ ಅಂತ ಹೇಳಿದ್ರಲ್ಲ, ಅದು ಗೌರ್ಮೆಂಟ್ ಸ್ಕೂಲಿಂದ ಅಥವಾ ಏಡೆಡಿಂದ ಅನ್ಏಡೆಡಿಂದ ಅಂದರೆ ಆ ರೀತಿಯ ಸರ್ಕ್ಯುಲರ್ಸ್ ಅಂದರೆ ಸುತ್ತೋಲೆಗಳು ಏನಾದರೂ ಹೊರಡಿಸಿಕೊಂಟದ್ದು ಅವರ ಸ್ವ ಇಚ್ಛೆಯಿಂದ ಬರಬೇಕಾ ಹೇಗೆ?
ಸ್ವಇಚ್ಛೆಯಿಂದ ಅವರು, ಯಾಕೆಂದರೆ ಇದು ಅಫಿಷಿಯಲಾಗೆ ನಾವು ಇದು ಸರ್ಕ್ಯುಲರ್ ಎಲ್ಲ ಕಳಿಸ್ಲಿಕ್ಕೆ ಆಗಲ್ಲ.
ಸ್ವ ಇಚ್ಛೆ.
ಸೊ ಅದಕ್ಕೆ ಬೇರೆ ಕಾರ್ಯಕ್ರಮದಲ್ಲೇ ಮಾಡಬೇಕಾಗತ್ತೆ. ಸೊ ಅದು ಒಂದು ದಿವಸ ಬೇಕಾಗುತ್ತೆ, ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಪೂರ್ಣ ವ್ಯವಸ್ಥೆನೇ ಬೇರೆ ಮಾಡಬೇಕಾಗುತ್ತೆ.
ಪೇಜಾವರ ಅವರು ಇಪ್ಪತ್ತೆಂಟಿಗೆ ರಾತ್ರಿ ಬರ್ಬೋದು, ಇಲ್ಲಾಂದರೆ ಬೆಳಿಗ್ಗೆ ಬರ್ತಾರೆ. ಸೊ ಸಂಸ್ಥಾನ ಪೂಜೆ ನಡೆಯುತ್ತೆ. ಅದಾದ ನಂತರ ಹತ್ತು ಗಂಟೆಗೆ ಧಾರ್ಮಿಕ ಕಾರ್ಯಕ್ರಮ ನಡೆಯುತ್ತೆ.
ಮೊದಲನೇ ದಿನ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದಂಗಳು ಅವ್ರದ್ದು ಸಂಸ್ಥಾನ ಪೂಜೆ, ಬೆಳಗ್ಗೆ ಭಿಕ್ಷೆ ಕಾರ್ಯಕ್ರಮ, ಬೆಳಗ್ಗೆ ಸಭೆ. ಅವ್ರು ಇನಾಗ್ರೇಷನ್ ಮಾಡಿ ಮತ್ತೆ ಅವರು ಬೆಂಗಳೂರಿಗೆ ಹವ್ಯಕರ ಇದಿದೆ ಕಾರ್ಯಕ್ರಮ, ಅದಕ್ಕೆ ಹೊರಡ್ತಾ ಇದ್ದಾರೆ ಅವರು. ಅದು ಮೊದಲನೇ ದಿನ ಇನಾಗ್ರೇಟ್ ಮಾಡ್ತಾರೆ. ಅದಾದಮೇಲೆ ಶ್ರೀಕಾಂತಾನಂದ ಸ್ವಾಮೀಜಿ ಅಂತ ಅವರು ಅವಧೂತರು ಗುರುಗಳು. ಅವರು ಇಲ್ಲ, ಅವರು ಹೊಸದುರ್ಗದಲ್ಲಿ ಸದ್ಗುರು ಸೇವಾಶ್ರಮ ಅಂತ ಹೊಸದುರ್ಗ, ಅವರು ಅವರು ಇನಾಗ್ರೇಷನ್ ಮಾಡ್ತಾರೆ. ಅದಾದ ನಂತರ ಪಿ ಜಿ ಆರ್ ಸಿಂಧ್ಯಾಜಿ ಅವರು ನಮ್ಮ ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರದ ಆಶ್ರಮದ ಧರ್ಮಾಧಿಕಾರಿಗಳಾಗಿದ್ದಾರೆ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಹಾಗಾಗಿ ಅವರು ಕೂಡ ಬರುವ ನಿರೀಕ್ಷೆ ಇದೆ ಆ ಕಾರ್ಯಕ್ರಮಕ್ಕೆ. ಅವರೇ ಇನಾಗ್ರೇಷನ್ ಅಂತ ಕೂಡ ಇದೆ. ಇನ್ನು ಅದಾದಮೇಲೆ ಇನ್ನು ಲೋಕಲ್ ಚೀಫ್ ಗೆಸ್ಟ್ ಎಲ್ಲ ಸುಮಾರು ಜನ ಇದ್ದಾರೆ. ಇನ್ನು ಸೆಕೆಂಡ್ ಡೇ, ಇನ್ನು ಮೂರನೇ ದಿನಕ್ಕೆ ಪೇಜಾವರ ಶ್ರೀಗಳು ಇಪ್ಪತ್ತೆಂಟು ಸಂಜೆ ಬರುವಂಥ ನಿರೀಕ್ಷೆ ಇದೆ. ಇಲ್ಲ ಅಂತ ಹೇಳಿದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಬಂದು ಮಧ್ಯಾಹ್ನದ ತನಕ ಸಂಸ್ಥಾನ ಪೂಜೆ ಇಲ್ಲೇ ಮಾಡಿ ಭಿಕ್ಷೆ ಇಲ್ಲೇ ಮುಗಿಸ್ಕೊಂಡು ಸಭೆಯೆಲ್ಲ ಉದ್ದೇಶ ಉದ್ದೇಶಿಸಿ ಮಾತಾಡಿ ಮತ್ತೆ ಅವರು ಹೊರಡ್ತಾರೆ. ಮತ್ತೆ ಅವರು ರಾಮಕುಂಜಕ್ಕೆ ಹೊರಟು ಮತ್ತೆ ಹಾಗೆ ಬೆಂಗಳೂರಿಗೆ ಹೋಗೋರಿದ್ದಾರೆ.
ಅವ್ರಿಗೆ ಸನ್ಮಾನ ಇದೆ.
ಹಾಂ, ಮತ್ತು
ಇದು ನಮ್ಮ ಕರ್ನಾಟಕದಿಂದ ಅಯೋಧ್ಯೆಯಲ್ಲಿ ರಾಮ ಪೂಜೆ ಮಾಡಿ ಇದೆಲ್ಲ ಪ್ರತಿಷ್ಠಾಪನೆ ಮಾಡಿದ್ದಕ್ಕೆ ನಮ್ಮ ಋಷಿ ಸಂಸ್ಕೃತಿ ವಿದ್ಯಾ ಕೇಂದ್ರ ಅಂತ ಅವ್ರಿಗೆ ಸನ್ಮಾನ ಮಾಡಿ
ಗುರುಗಳು ವಿಶ್ವೇಶ ತೀರ್ಥ ಶ್ರೀಪಾದಂಗಳವರು ಇದ್ದಾಗಿಂದಲೂ ಕೂಡ ಅವ್ರಿಗೂ ಮತ್ತೆ ಗುರೂಜಿಯವ್ರಿಗೂ ತುಂಬ ನಂಟು, ಸುಮಾರು ವರ್ಷಗಳಿಂದ ನಂಟು. ಅದೇ ಥರ ವಿದ್ಯಾ ವಿಶ್ವಪ್ರಸನ್ನ ತೀರ್ಥರು ಕೂಡ ಅದನ್ನು ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಈಗ ಸ್ವಾಮಿಗಳು ಅಯೋಧ್ಯೆಯಲ್ಲಿ ರಾಮನನ್ನು ಪ್ರತಿಷ್ಠಾಪನೆ ಮಾಡಿದ್ದಾದ್ಮೇಲೆ ಮತ್ತೆ ಎಲ್ಲದೂ ಎಲ್ಲ ಇದರಿಂದ ಒಂದು ಧನ್ಯತಾ ಪುರಸ್ಕಾರ ಅಂತ ಅವರಿಗೆ ಅದನ್ನು ಸಂಸ್ಥೆ ವತಿಯಿಂದ ಅದು ಕೂಡ ಕೊಡಲಾಗ್ತಾ ಇದೆ ಇಪ್ಪತ್ತೊಂಬತ್ತನೇ ತಾರೀಕು
ಬೆಳ್ಳಿ ತಟ್ಟೆಯಲ್ಲಿ ಅದು ಬರೆದು ಬಿಟ್ಟು ಕೊಡ್ತಾರೆ.
ಅದು ಬರ್ತಾ ಇದೆ. ಕುಮಾರಸ್ವಾಮಿ ಯಕ್ಷಗಾನ ಇತ್ತು.
ಯಕ್ಷಗಾನ ಅಂದರೆ ನಾವು ಲೋಕಲಲ್ಲಿ ಅವ್ರದ್ದೇನು ಟ್ಯಾಲೆಂಟ್ ಇದೆ, ಒಂದೊಂದು ಊರಲ್ಲಿ ಒಂದೊಂದು ಅವ್ರದ್ದು ಲೋಕಲ್ ಟ್ಯಾಲೆಂಟ್ ಇರುತ್ತೆ. ಸೊ ಇಲ್ಲಿ we are choose Yakshagana ಅಂತ ಹೇಳಿ, ಇದು ಸೌತ್ ಕೆನರಾ ಯಕ್ಷಗಾನ ಫೇಮಸ್ ಅದು. ಸೊ ಅದು ತುಂಬ ಜನಕ್ಕೆ ನೋಡಿರಲ್ಲ, ಗೊತ್ತಿರಲ್ಲ. ಮಹಾರಾಷ್ಟ್ರದಿಂದ, ಗೋವಾದಿಂದ, ಆಂಧ್ರ, ತೆಲಂಗಾಣದಿಂದ ಎಲ್ಲ ಬರ್ತಾರೆ. ಅವ್ರಿಗೆಲ್ಲ ಇದು ಒಂಥರ ವಿಶೇಷ.
ಟೋಟಲ್ ಎಷ್ಟು ಸರ್?
ಎಷ್ಟು ರಾಜ್ಯಗಳಿಂದ ಬರ್ಬೋದು ಸರ್ ಇಲ್ಲಿ ಒಟ್ಟಿಗೆ ಸರ್?
ಸುಮಾರು ಒಂದು ಏಳು ಎಂಟು ರಾಜ್ಯ ಸ್ಟೇಟಿಂದ
ಸ್ಟೇಟಿಂದ ಬರ್ತಾರೆ.
ಎಷ್ಟು ಜನ ಅಂದಾಜು ಸರ್?
ಎಲ್ಲ ಸೇರಿ ಒಂದು ಸಾವಿರ ಜನ.
ಅಂದರೆ ಇಲ್ಲಿ ಎಲ್ಲ ಟಾಪಿಕ್ಸ್ ಇಂಗ್ಲೀಷ್, ಹಿಂದಿಯಲ್ಲಿ ಇರುತ್ತಾ, ಕನ್ನಡದಲ್ಲಿ ಇರುತ್ತಾ?
ಕನ್ನಡದಲ್ಲಿ ಇರುತ್ತೆ.
ಕನ್ನಡ.
ಕೆಲವುದು ಮಾತ್ರ ವಿಚಾರದು ಇಂಗ್ಲೀಷ್ನಲ್ಲಿ ಅದು ಹೇಳಬೇಕಾಗುತ್ತೆ ನ್ಯಾಷನಲ್ ಇದರಲ್ಲಿ, ಅದರಲ್ಲಿ ಇರುತ್ತೆ, ಕನ್ನಡ ಅನುವಾದನೂ ಇರುತ್ತೆ. ಕೆಲವರೆಲ್ಲ ರೂಮ್ ಬುಕ್ ಮಾಡ್ಕೊಂಡಿದ್ದಾರೆ. ಮತ್ತು ಇಲ್ಲಿ ಮೇಯ್ನಾಗಿ ನಾವು ಕಲ್ಯಾಣ ಮಂಟಪನ್ನು ನಾವು ಬುಕ್ ಮಾಡಿದ್ದೀವಿ.
ಆದಿ ಸುಬ್ರಹ್ಮಣ್ಯ ಕಲ್ಯಾಣ ಮಂಟಪ.
ಹ್ಞೂ ಹ್ಞೂ.
ಕಲ್ಯಾಣ ಮಂಟಪನು ಹೌದು, ಅಲ್ಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ,
ರೂಮಿನ.
ಹಾಲಲ್ಲಿ ಮಲಗಲಿಕ್ಕೆ ವ್ಯವಸ್ಥೆ.
ಹಾಲಲ್ಲಿ ಮಲಗೋಕ್ಕೆ ಜಂಪನ್ನೆಲ್ಲ ಹಾಕಿ ಮಾಡಿ ಲೆಕ್ಕ ಸಿಗಲ್ಲ. ಯಾಕೆಂದರೆ ಕೆಲವುದೆಲ್ಲದನ್ನು ದಾನಿಗಳಿರ್ತಾರೆ. ಹಾಲು ಒಬ್ರು ನಾವು ತಂದು ಕೊಡ್ತೀವಿ ಅಂತಾರೆ, ಇದು ನಾವು ಕೊಡ್ತೀವಿ ಅಂತಾರೆ. ಸೊ ಅದೆಲ್ಲದನ್ನು ಸ್ಪಾನ್ಸರರ್ಸನ್ನೇ ಒಬ್ರೊಬ್ರು ಜವಾಬ್ದಾರಿ ತಗೊಂಡಿರ್ತಾರೆ. ಅದು ಕಾರ್ಯಕ್ರಮ ಮುಗಿದ ಮೇಲೇ ಗೊತ್ತಾಗುತ್ತೆ ಎಷ್ಟು ಖರ್ಚಾಗ್ಬೋದು ಏನು.
ಈಗ ಈಗ ಊಟದ ವ್ಯವಸ್ಥೆಯಲ್ಲಿ ದೇವಸ್ಥಾನ, ಮಠ ಎಲ್ಲ ಸ್ಪಾನ್ಸರ್ಸ್ ಎಲ್ಲ?
ಇಲ್ಲ ಇಲ್ಲ, ನಾವು ತಗೊಳ್ಳಲ್ಲ ಆ ಥರ, ನಾವೇ ಕೊಡ್ತೀವಿ.
ಹಾಂ ಹಾಂ.
ನಾವು ಮಂತ್ರಾಲಯದಲ್ಲಿ ಮಾಡಿದಾಗಲೂ, ಉಡುಪಿನಲ್ಲಿ ಮಾಡಿದಾಗಲೂ, ಹೊರನಾಡಲ್ಲಿ ಮಾಡಿದಾಗಲೂ ಅವರು ಊಟದೇ ನೀವು ಸಪ್ರೇಟ್ ಅಡುಗೆ ಮಾಡಬೇಡಿ, ನಾವೇ ಹಾಕ್ತೀವಿ ಅಂದರು. ಆಮೇಲೆ ನಾವು ಅದಕ್ಕೆ ಎಷ್ಟು ಬೀಳುತ್ತೋ ಅದಕ್ಕೆ ನಮ್ಮ ಗುರುಗಳು ಹಾಕಿದ್ದಾರೆ ಊಟ ತಿಂಡಿ, ಆ ಖರ್ಚೆಲ್ಲ ಅವರಿಗೆ ದೇವಸ್ಥಾನಕ್ಕೇ ಕೊಟ್ಟು. ಅಂದರೆ ನಾವು you should not become a burden. ಈ ಕಾರ್ಯಕ್ರಮ ನಮ್ಮದು ಮಾಡ್ತಾರೆ, ಅದು ಸಪೋರ್ಟಿಂಗ್ ಆಗಿರಬೇಕು. ಸೊ ಯಾವುದು ಗೌರ್ಮೆಂಟಿಂದನೇ ಯಾವುದು ತಗೊಳ್ಳಲ್ಲ. ಯಾಕೆಂದರೆ ಇದು ಕಾರ್ಯಕ್ರಮ ನಮಗೆ ಇಷ್ಟ ಆಗಿದೆ, ನಾವು ಮಾಡ್ತಾ ಇದ್ದೀವಿ. ಸೊ ಬೇರೆಯವ್ರು ಯಾಕೆ ದುಡ್ಡು ಕೊಡಬೇಕು? ನಾವು ಮಾಡ್ತಾ ಇದ್ದೀವಿ, ಬೇರೆಯವ್ರನ್ನೂ ಬೇಕಾದ್ರೆ ಜಾಯಿನ್ ಆಗ್ಬೋದು. ಎಲ್ಲ ಇದು ಶೇರಿಂಗ್, ಇದು ನಮ್ಮ ಸಂಸ್ಕೃತಿನಲ್ಲಿರೋದೇ ಹಂಚ್ಕೊಳ್ಳೋದು. ಯಾವತ್ತೂ ದುಡ್ಡಿಂದ ನಡೀತಾ ಇರಲಿಲ್ಲ. ಜಾತ್ರೆ ಕೂಡ ಯಾರು ದುಡ್ಡು ಇಟ್ಕೊಂಡು ಮಾಡಲ್ಲ, ಅದೆಲ್ಲ ವೆಸ್ಟರ್ನ್ ಕಲ್ಚರ್. ಅದು ದುಡ್ಡು ಇಟ್ಕೊಂಡು ಕೆಲಸ ಮಾಡೋದು. ಈಗ ಕುಂಭಮೇಳ ನಡೀತಾ ಇದೆ, ದುಡ್ಡಿಂದ ಏನು ನಡೆಯಲ್ಲ. ಸೊ ಅಲ್ಲಿ ಎಲ್ಲ ಬಂದು ಹಂಚ್ಕೊಂಡು ಹೋಗ್ತಿರ್ತಾರೆ. ನಮ್ಮದು ಅಲ್ಲಿ ಒಂದು ಸ್ಟಾಲ್ ಇದೆ, ನೀವೆಲ್ಲ ಬನ್ನಿ. ನಮ್ಮದು hundred feet by hundred hundred and fifty by hundred and fifty ಇದೆ. ಸೊ ಸುಮಾರು ಇನ್ನೂರೈವತ್ತು ಜನ ಉಳ್ಕೊಳ್ಳೋಷ್ಟು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅಂದರೆ ಕರ್ನಾಟಕದಿಂದ ಎಲ್ಲ ಬರೋದೆಲ್ಲ ಸ್ವಲ್ಪ ಅಯ್ಯೋ ಅಲ್ಲಿವರೆಗೂ ಅಲ್ಲಿ ಎಷ್ಟು ಜನ ಬರ್ತಾರೆ, ಎಲ್ಲಿರಬೇಕು, ಎಲ್ಲಿ ಹೋಗ್ಬೇಕು ಏನೂ ಗೊತ್ತಿರಲ್ಲ. ಸೊ ಈಗ ನಾವು ಈಗ ಬೆಳಿಗ್ಗೆ ಸೋಮಣ್ಣ ಅವ್ರ ಪಿ ಎ ಫೋನ್ ಮಾಡಿದರು, ರೈಲ್ವೇದಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ, ನಿಮ್ಮನ್ನು ಭೇಟಿ ಆಗ್ತೀರಾ, ಮಾತಾಡ್ತೀರಾ ಅಂದರು. ಏನಿಲ್ಲ, ನಮಗೆ ಸ್ಪೆಷಲ್ ಟ್ರೈನು ಕರ್ನಾಟಕದಿಂದ ಹೋಗ್ತಾ ಇಲ್ಲ, ಜನಗಳಿಗೆ ಎಂಕರೇಜ್ ಆಗ್ತಾ ಇಲ್ಲ. ಸೊ ಅದ್ರ ಬಗ್ಗೆ ನೀವು ವ್ಯವಸ್ಥೆ ಮಾಡಿದ್ರೆ ಮಿಕ್ಕಿದ್ದು ಅಲ್ಲಿಂದ ನಾವು ವಾಲಂಟಿಯರ್ಸ್ ಎಲ್ಲ ನಾವು ನೋಡಿ ಅವ್ರು ಉಳ್ಕೊಳ್ಳೋದಕ್ಕೆ ಊಟ ತಿಂಡಿದ್ದೆಲ್ಲ ಫ್ರೀಯಾಗಿ ನಾವು ಮಾಡ್ತೀವಿ. ಸೊ ಎಲ್ಲರಿಗೂ ಒಂದು ಅನುಕೂಲ ಆಗಲಿ ಅಂತ, ಗೊತ್ತಾಗಲಿ ಅಂತ. ಸೊ ನಮ್ಮ ಭಾರತ ದೇಶದಲ್ಲಿ ಹಲವಾರು ಋಷಿಗಳಿದ್ದಾರೆ, ನಾವು ಅಘೋರಿಗಳಿದ್ದಾರೆ, ಸಂತರಿದ್ದಾರೆ, ಆಮೇಲೆ ಅವರು ಹಲವಾರು ಇವರೆಲ್ಲ ಸಾಧು ಸಂತರು ಇವರೆಲ್ಲ ಇದ್ದಾರೆ. ಅವರೆಲ್ಲರೂ ಅಲ್ಲಿ ಬರ್ತಾ ಇದ್ದಾರೆ. ಅದು ನೋಡೋಕ್ಕೆ ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ನಾವೇ ಗುರುಜಿ ಇದ್ದಾಗ ನಾವು ಆರ್ಗನೈಸ್ ಮಾಡಿ ಒಂದು ನಾಲ್ಕು ತಿಂಗಳು ನಾನು ಅಲ್ಲೇ ಇದ್ದೆ. ವಿಶೇಷವಾಗಿದೆ ನೋಡೋವಂಥದ್ದು, ನೋಡಲೇಬೇಕು. ನೀವು ಊರಿನ ಜಾತ್ರೆ ನೋಡಿದ್ದೀರಾ, ದೇಶದ ಜಾತ್ರೆ, ಪ್ರಪಂಚದ ಜಾತ್ರೆ ಅಂತ ಹೇಳ್ಬೋದು.
ಶಂಕರಾಚಾರ್ಯರು ಆರನೇ ಇಸ್ವಿನಲ್ಲಿ ಅವರು ಯಾವುದೋ ಒಂದು ಉದ್ದೇಶಪೂರ್ಣಕ್ಕೆ ಮಾಡಿದ್ದಾರೆ. ಅದನ್ನು ಎಲ್ಲ ಸಂಘಟನೆಯಾಗಿ ಎಲ್ಲರೂ ಸೇರಿ ನಲವತ್ತೈದು ದಿವಸ ಅದು ಆಧ್ಯಾತ್ಮಿಕ ಚಿಂತನೆ ಮಾಡಿ ನಮ್ಮ ಕ್ಯಾಂಪಿಂದ ಇನ್ನೊಂದು ಕ್ಯಾಂಪಿಗೆ ಹೋಗ್ತೀವಿ, ಆ ಸ್ವಾಮೀಜಿಯವ್ರು ನಮ್ಮ ಕ್ಯಾಂಪಿಗೆ ಬರ್ತಾರೆ, ನಮಗೆ ಗೊತ್ತಿರೋದು ಅಲ್ಲೇ ಇರ್ತೀವಿ. ಸೊ ಈ ಥರ ಎಕ್ಸ್ಚೇಂಜ್ ಆಫ್ ಸ್ಪಿರಿಚುವಲ್ ನಾಲೆಜ್ ಅಲ್ಲಿ ನಡೀತಾ ಇದೆ. ಮತ್ತು ಅವರನ್ನು ಕೂಡ ಅಲ್ಲಿ ಪ್ರಸಾದ ಕೊಡ್ತಾರೆ. ಸೊ ನಮ್ಮಲ್ಲೂ ಕೂಡ ಒಂದು ಯೂನಿಟು ಅಡುಗೆಯವರೆಲ್ಲ ಇಡ್ತಾ ಇದ್ದೀವಿ. ಸೊ ಅದು ಅಡುಗೆಯವರಿಗೆ ಸಂಭಾವನೆ ಯಾರು ಸ್ಪಾನ್ಸರ್ ಮಾಡ್ತಾರೆ ಈ ಥರ. ಸೊ ಬೇಸಿಕ್ಕಾಗಿ ವಿಶ್ವ ಸಂಸ್ಕೃತಿ ವಿದ್ಯಾಕೇಂದ್ರ ಅಂತ ನಾವು ವ್ಯವಸ್ಥೆ ವ್ಯವಸ್ಥೆ ಮಾಡ್ತೀವಿ. ಗೌರ್ಮೆಂಟ್ ಹತ್ರ ಮಾತಾಡಿದ್ವಿ, ಲ್ಯಾಂಡ್ ಕೊಟ್ಟಿದ್ದಾರೆ, ಸ್ಯಾಂಕ್ಷನ್ ಆಗಿದೆ. ಈಗ ಟೆಂಟು ಇಪ್ಪತ್ತಾರನೇ ತಾರೀಕಿಂದ ಎಲ್ಲ ಹಾಕಿ ವ್ಯವಸ್ಥೆ ಮಾಡ್ತೀವಿ. ಎಲ್ಲ ಬನ್ನಿ, ನಿಮ್ಮ ಕಡೆಯಿಂದ ಯಾವ್ದಾದ್ರು ಬೋಗಿ ಬೇಕಿದೆ ಅಂದರೆ ಇವರು ಸೋಮಣ್ಣ ಅವ್ರು ಮಾಡ್ತಾರೆ, ನಾವು ಈ ಥರ ಹೆಲ್ಪ್ ಮಾಡ್ತೇವೆ. ರೈಲ್ವೇಸು ಇದು ತುಂಬ ಚೆನ್ನಾಗಿರುತ್ತೆ, ನೋಡೋಣ. ಕೃಷಿ ಸಂಸ್ಕೃತಿ ವಿದ್ಯಾ ಕೇಂದ್ರ ಪರವಾಗಿ, ಆರ್ ಎಸ್ ಕೆ ಪರವಾಗಿ ಬೆಂಗಳೂರು ಎಲ್ಲರೂ ಕೂಡ ಈ ಮೂರು ದಿವಸ ವಿಶ್ವ ಹೃದಯ ಸಮ್ಮೇಳನಕ್ಕೆ ಬರಬೇಕಾಗಿ ವಿನಂತಿ. ಶ- ಶುಕ್ರವಾರ, ಶನಿವಾರ, ಭಾನುವಾರ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಇದೇ ತಿಂಗಳು ಡಿಸೆಂಬರ್ನಲ್ಲಿ ಈ ಕಾರ್ಯಕ್ರಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಸೊ ಈ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಬಂದು ಭಾಗವಹಿಸಬೇಕಾಗಿ ವಿನಂತಿ.